ಬಸವರಾಜ್ ಮತ್ತೆ ಸಂಪರ್ಕಕ್ಕೆ ಬಂದಿದ್ದಾರೆ. ಬಸವರಾಜ್, ಪ್ರಜ್ವಲ್ ರೇವಣ್ಣ ಆಗ ಬರ್ತಾರೆ, ಈಗ ಬರ್ತಾರೆ, ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅನ್ನೋ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಇವತ್ತು ಉತ್ತರ ಸಿಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಬರ್ತಿದ್ದಾರೆ.
ಪ್ರವೀಣ್, ಮೂರು ಪ್ರಕರಣದ ಆರೋಪಿ ಆಗಿರುವಂತಹ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಇವತ್ತು ಬೆಂಗಳೂರಿಗೆ ಬರ್ತಾ ಇರುವಂಥದ್ದು. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸರಿಸುಮಾರು ಹನ್ನೆರಡು ನಲವತ್ತೈದರ ನಂತರವಾಗಿ ಬೆಂಗಳೂರಿಗೆ ಲ್ಯಾಂಡ್ ಆಗ್ತಾರೆ. ಲ್ಯಾಂಡ್ ಆದ ನಂತರವಾಗಿ ಏನು ಇಮಿಗ್ರೇಷನ್ ಅಧಿಕಾರಿಗಳಿರ್ತಾರೆ, ಅವರನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಪ್ರಪ್ರಥಮವಾಗಿ ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಳಕ್ಕೆ ಆಗೋದಿಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಈಗಾಗಲೇ ಏನು ಪೇಪರ್ ಡಾಕ್ಯುಮೆಂಟ್ಸ್ ಇರೋದು, ಪೇಪರ್ ವೆರಿಫಿಕೇಶನ್ ಇರೋದು ಮತ್ತು ಪೇಪರ್ ಡಾಕ್ಯುಮೆಂಟ್ಸ್ ಇರೋದ್ರಿಂದಾಗಿ ಕೆಲವೊಂದಿಷ್ಟು ಅದನ್ನ ಮಾಡುವಂಥ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಪ್ರಪ್ರಥಮವಾಗಿ ಅವರು ಏರ್ಪೋರ್ಟ್ಗೆ ಲ್ಯಾಂಡ್ ಆದ ನಂತರವಾಗಿ ಇಮಿಗ್ರೇಷನ್ ಅಧಿಕಾರಿಗಳು ಮತ್ತು ಏನು ಎಲ್ ಒ ಸೈನ್ ಫಾರ್ಮ್ ಏನು ಕಾನೂನು ಪ್ರಕ್ರಿಯೆ ಏನಿದೆ ಅದನ್ನ ಮಾಡ್ತಾರೆ. ಅಂದರೆ ಪ್ರಮುಖವಾಗಿ ಮೂರು ಈಗಾಗಲೇ ಅವರ ಮೇಲೆ ನೋಟಿಸನ್ನು ಕೊಟ್ಟಿರುವಂಥದ್ದು. ಒಂದು ಲುಕ್ಔಟ್ ನೋಟಿಸು, ಮತ್ತೊಂದು ಬ್ಲೂ ಕಾರ್ನರ್ ನೋಟಿಸು, ಜೊತೆಗೆ ಈಗಾಗಲೇ ಏನೋ ಅವರ ವಿರುದ್ಧ ವಾರೆಂಟ್ ಜಾರಿ ಆಗಿರೋದ್ರಿಂದಾಗಿ ಮೂರು ಪ್ರೊಸೀಜರ್ ಏನಿದೆ ಈ ಪ್ರೊಸೀಜರ್ನ ಮುಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಮುಗಿಸಿದ ನಂತರವಾಗಿ ತದನಂತರವಾಗಿ ಈ ಪ್ರೊಸೀಜರ್ ಮುಗಿಸುವಂಥದ್ದು ಸರಿಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ನಿಮಿಷಗಳ ಕಾಲ ಆಗುತ್ತೆ. ನಲವತ್ತು ನಿಮಿಷಗಳ ಆದ ಬಳಿಕವಾಗಿ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಗೆ ಏನೋ ಎಮಿಗ್ರೇಷನ್ ಅಧಿಕಾರಿಗಳು ಶಿಫ್ಟ್ ಮಾಡುವಂಥ ಏನೋ ಅವರನ್ನ ವಶಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ವಶಕ್ಕೆ ಕೊಟ್ಟ ನಂತರವಾಗಿ ಎಸ್ ಐ ಟಿ ಅಧಿಕಾರಿಗಳು ಇದರಲ್ಲಿ ಭಾರಿ ಚಾಣಕ್ಯತೆಯಿಂದ ಅವರನ್ನ ಕರೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ಕೂಡ ಎಸ್ ಏನೋ ಈ ಹಿಂದೆ ಪ ಏನೋ ರೇವಣ್ಣ ಅವರನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ರೇವಣ್ಣ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಕೊಟ್ಟಂಥ ಸಂದರ್ಭದಲ್ಲಿ ಅದು ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಸಾಕಷ್ಟು ಡ್ಯಾಮೇಜ್ ಆಗಿತ್ತು. ಆ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಎಲ್ಲ ರೀತಿಯಾದ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಯಾಕಂದ್ರೆ ಎಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ಬರ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲಿಯೂ ಕೂಡ ಪ್ರೊಟೆಸ್ಟ್ ಆಗಬಾರ್ದು, ಮತ್ತಿಗೆ ಅವರ ಕಾರ್ಯಕರ್ತರು ಬಂದು ಎಲ್ಲೂ ಕೂಡ ಏನು ಗದಲ ಗಲಾಟೆಗಳನ್ನ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಆಯಾಮಗಳಲ್ಲಿ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ತಯಾರಿಯನ್ನು ಮಾಡ್ಕೊಂಡಿರುವಂಥದ್ದು. ಇಲ್ಲಿಂದ ಎಸ್ ಐ ಟಿ ಅಧಿಕಾರಿಗಳು ಡೈರೆಕ್ಟ್ ಆಗಿ ಇವತ್ತು ಬೋರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಅವರು ಎಂಟು ಅವರ್ಗಳ ಕಾಲ ಜರ್ನಿಯನ್ನು ಮಾಡಿದ್ರಿಂದಾಗಿ, ಅವರ ವಿಮಾನದಲ್ಲಿ ಜರ್ನಿ ಮಾಡಿದ್ರಿಂದಾಗಿ ಸರ್ವೇ ಸಾಮಾನ್ಯವಾಗಿ ಕೆಲವೊಂದಿಷ್ಟು ಜನರ ಹತ್ರ ವಿಮಾನದಲ್ಲಿ ಏನೋ ಪ್ರಯಾಣ ಮಾಡಿದಂಥ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ರಿಸ್ಕ್ ತಗೋಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿ ಇವತ್ತು ಬೋರಿಂಗ್ ಆಸ್ಪತ್ರೆಗೆ ಹೋಗಿ ನೈಟೇ ಅವರ ಹತ್ರ ಮೆಡಿಕಲ್ ಚೆಕಪ್ ಅನ್ನು ಮಾಡಿಸಿ ತದನಂತರವಾಗಿ ಅವರನ್ನ ಕಸ್ಟಡಿಗೆ ತಗೊಂಡು ನಾಳೆವರೆಗೂ ಕೂಡ ಯಾವ ರೀತಿಯಾಗಿ ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನು ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಂಥ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ಯಾಕಂದ್ರೆ ಈ ಹಿಂದೆ ಕೂಡ ರೇವಣ್ಣ ಅವರು ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ಆರು ದಿವಸಗಳ ಒಳಗಾಗಿ ಪ್ರಜ್ವಲ್ ರೇವಣ್ಣ ಅವರು ಆಚೆ ಬಂದಿರುವಂಥದ್ದು. ಹಾಗಾಗಿ ಈ ಬಾರಿ ಪ್ರಜ್ವಲ್ ರೇವಣ್ಣ ಅವರು ಆಚೆ ಬರಬಾರ್ದು. ಪ್ರಮುಖವಾಗಿ ಕೆಲವೊಂದಿಷ್ಟು ಅಂಶಗಳನ್ನು ಇಟ್ಕೊಂಡು ನಾವು ಆಕ್ಷೇಪಣೆಯನ್ನು ಸಲ್ಲಿಸಬೇಕು, ಅವರಿಗೆ ಯಾವುದೇ ರೀತಿಯಂಥ ಜಾಮೀನು ಸಿಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ಇದರಲ್ಲಿ ಕೂಡ ಸಾಕಷ್ಟು ಸರ್ಕಾರದ ಗೈಡ್ಲೈನ್ಸ್ ಇರೋದ್ರಿಂದಾಗಿ ಸಾಕಷ್ಟು ರೀತಿಯಾದಂಥ ಎಲ್ಲ ತಯಾರಿಯನ್ನು ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಮಾಡಿಕೊಂಡಿರುವಂಥದ್ದು. ಪ್ರಮುಖವಾಗಿ ಸರಿಸುಮಾರು ಹನ್ನೆರಡು ನಲವತ್ತೈದಕ್ಕೆ ಪ್ರಜ್ವಲ್ ರೇವಣ್ಣ ಅವರು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯಲಿದ್ದಾರೆ. ಬಂದಿಳಿದ ನಂತರ ನಂತರವಾಗಿ ಇಮಿಗ್ರೇಷನ್ ಅಧಿಕಾರಿಗಳ ವಶಕ್ಕೆ ಹೋಗ್ತಾರೆ. ತದನಂತರವಾಗಿ ಕೆಲವೊಂದಿಷ್ಟು ಕಾನೂನು ಪ್ರಕ್ರಿಯೆ ಏನಿದೆ, ಕಾನೂನು ಪ್ರಕ್ರಿಯೆ ಮುಗಿಸಿದ ನಂತರವಾಗಿ ಎಸ್ ಎಸ್ ಐ ಟಿ ಕಸ್ಟಡಿಗೆ ಕೊಡ್ತಾರೆ. ಕಸ್ಟಡಿಗೆ ಕೊಟ್ಟ ನಂತರವಾಗಿ.
ಡೈರೆಕ್ಟ್ ಆಗಿ ಬೋರಿಂಗ್ ಆಸ್ಪತ್ರೆಗೆ ಹೋಯ್ದು ಇವತ್ತು ಎಸ್ I T ಕಸ್ಟಡಿಯಲ್ಲೇ ಪ್ರಜ್ವಲ್ ರೇವಣ್ಣ ಅವರು ಇರುವಂತದ್ದು. ಪ್ರವೀಣ್.
ಬಸವರಾಜ್, ಇನ್ನೆಷ್ಟೊತ್ತಾಗ್ಬೋದು ಅವ್ರು ಬರೋದಕ್ಕೆ ಬೆಂಗಳೂರಿಗೆ? ಈಗ ಎಲ್ಲಿದೆ ಫ್ಲೈಟ್? Okay, thank
Praveen, ಈಗಾಗಲೇ ಕೂಡ ಅವರು ಅಂದ್ರೆ ಫ್ಲೈಟ್ ಅಲ್ಲಿ ಜರ್ಮನಿಯಿಂದ ಬಿಡುವಂತ ಸಂದರ್ಭದಲ್ಲೇ ಏನು ಕೆಲವಷ್ಟು ಪ್ರಾಬ್ಲಮ್ ಪ್ರಾಬ್ಲಮ್ಗಳಿಂದ ಕೂಡ ವಾಯು ಏನು ಕ್ಲಿಯರೆನ್ಸ್ ಸಿಗದೆ ಇರೋದ್ರಿಂದಾಗಿ ಒಂದು ಒಂದು ಹಾಫ್ ಅನ್ ಅವರ್ ಕೂಡ ಲೇಟ್ ಆಗಿತ್ತು. ಹಾಗಾಗಿ ಸರಿಸುಮಾರು ಹನ್ನೆರಡು ನಲವತ್ತೈದು ಒಂದು ಗಂಟೆಗೆ ಲ್ಯಾಂಡ್ ಆಗುತ್ತೆ ಫ್ಲೈಟು ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಲ್ಯಾಂಡ್ ಆದ ನಂತರವಾಗಿ ಎಸ್ I T ಅಧಿಕಾರಿಗಳು ಇಲ್ಲಿ ಪ್ರಮುಖವಾಗಿ ನಿನ್ನೆ ಇವತ್ತು ಬೆಳಗ್ಗೆಯಿಂದನೂ ಕೂಡ ಎಸ್ I T ಅಧಿಕಾರಿಗಳ ಒಂದು ತಂಡ ಇಲ್ಲಿರುವಂಥದ್ದು. ಈಗಾಗಲೇ ಫ್ಲೈಟ್ ಬರ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಎಸ್ I T ಅಧಿಕಾರಿಗಳು ಕೂಡ ಈಗಾಗಲೇ ಏನು ಏನು ಅಧಿಕಾರಿಗಳು ಕೂಡ ಈಗಾಗಲೇ ಕೆಂಪೇಗೌಡ ಅಂತರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರ್ತಾ ಇರುವಂಥದ್ದು. ಪ್ರಮುಖವಾಗಿ ಸರಿಸುಮಾರು ಇನ್ನೊಂದು ಅರ್ಧ ಗಂಟೆಯಲ್ಲಿ ಅಥವಾ ಅರ್ಧ ಗಂಟೆ ಅಥವಾ ನಲವತ್ತು ನಿಮಿಷದಲ್ಲಿ ಫ್ಲೈಟ್ ಲ್ಯಾಂಡ್ ಆಗುತ್ತೆ ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. Praveen.
okay Basavaraj, thank you ನಿಮ್ಮೆಲ್ಲ ಮಾಹಿತಿಗಾಗಿ.